Hi friends, welcome to my channel. ಇವತ್ತು ನಾನು ನಿಮಗೆ ವಿಘ್ನ ವಿನಾಶಕ ಗಣೇಶನಿಗೆ ತುಳಸಿಯನ್ನು ಯಾಕೆ ಅರ್ಪಿಸುವುದಿಲ್ಲ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಭಾರತೀಯ ಸಂಸ್ಕೃತದಲ್ಲಿ ಪ್ರತಿಯೊಂದೂ ಕೂಡ ವಿಶೇಷವೆನಿಸಿಕೊಳ್ಳುತ್ತದೆ. ದೇವರಿಗೆ ಮಾಡುವ ಅಲಂಕಾರವೇ ಪ್ರಸಿದ್ಧವಾಗಿರುತ್ತದೆ. ನಾವು ಇಷ್ಟಪಡುವ ದೇವರಿಗೆ ಮನಸಾರೆ ಅಲಂಕರಿಸಿ ಗಂಧ ಹಚ್ಚಿ ಪೂಜಿಸುವುದು ಭಾರತೀಯರಿಗೆ ಪರಮಾನಂದ. ನಮ್ಮ ಪರಂಪರೆಯ ಪ್ರಕಾರ ಪ್ರಥಮ ಪೂಜಿತನೆಂದರೆ ಅದು ವಿಘ್ನ ವಿನಾಶಕ ಗಣಪತಿ. ಪ್ರಥಮ ಪೂಜೆ ಎಂದಿಗೂ ಕೂಡ ಅವನಿಗೆ ಮಾಡಲಾಗುತ್ತದೆ. ಯಾವ ಕಾರ್ಯಕ್ರಮವಿರಲಿ, ಮದುವೆ ಇರಲಿ, ಮುಂಜಿ ಇರಲಿ, ಮೊದಲು ಅವನನ್ನು ನೆನೆದು ಸಂಕಲ್ಪ ಮಾಡಲಾಗುತ್ತದೆ. ಗಣಪತಿ ಪೂಜೆಗೆ ಆ ಒಂದು ಸಿಂಗಾರವನ್ನು ಎಲ್ಲಿಯೂ ಮಾಡುವುದಿಲ್ಲ, ಆ ಒಂದು ಎಲೆಯನ್ನು ಎಂದಿಗೂ ಏರಿಸುವುದಿಲ್ಲ. ಹಾಗಾದರೆ ಆ ಒಂದು ಸಿಂಗಾರ ಯಾವುದು, ಗಣಪತಿಗೆ ಏಕೆ ಅದನ್ನು ಏರಿಸುವುದಿಲ್ಲ ಅಂತ ತಿಳಿಯೋಣ. ಗಣಪತಿ ಹೇಗೆ ಭೋಜನ ಪ್ರಿಯನೋ ಹಾಗೆ ಸಿಂಗಾರ ಪ್ರಿಯನೂ ಕೂಡ. ಗಣೇಶನನ್ನು ಹಲವಾರು ರೀತಿಯಲ್ಲಿ ಸಿಂಗರಿಸುತ್ತೇವೆ. ಮಾಲೆ ಹಾಕಿ, ಹೂವಿಟ್ಟು, ಕುಂಕುಮ ಗಂಧನವಿಟ್ಟು ಪೂಜೆ ಮಾಡುತ್ತೇವೆ. ಆದರೆ ನಿಮ್ಮ ಗಮನಕ್ಕೆ ಇದು ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಗಣಪತಿಗೆ ಎಲ್ಲ ಹೂವುಗಳನ್ನು ಅರ್ಪಣೆ ಮಾಡುತ್ತೇವೆ, ಗರಿಕೆಯ ಗಂಧದಿಂದ ಅಲಂಕರಿಸುತ್ತೇವೆ. ಆದರೆ ತುಳಸಿಯನ್ನು ಮಾತ್ರ ನಾವು ಏರಿಸುವುದಿಲ್ಲ. ತುಳಸಿ ಮಾಲೆಯನ್ನಾಗಲಿ ದಳವನ್ನಾಗಲಿ ಅಪ್ಪಿತಪ್ಪಿಯೂ ಕೂಡ ಗಣೇಶನಿಗೆ ಏರಿಸುವುದಿಲ್ಲ. ಇದಕ್ಕೂ ಕೂಡ ಒಂದು ವೈಜ್ಞಾನಿಕ ಕಾರಣವಿದೆ. ತುಳಸಿಯನ್ನು ಗಣೇಶನಿಗೆ ಏಕೆ ಹಾಕಬಾರದು? ಗಣೇಶ ಹೇಗೆ ಪೂಜೆಗೆ ಪ್ರಥಮ ಆದ್ಯನೋ ಹಾಗೆ ತುಳಸಿಯೂ ಕೂಡ ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದಾಳೆ. ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಗಿಡವೆಂದರೆ ಅದು ತುಳಸಿಯೇ ಎಂದು ಹೇಳಲಾಗುತ್ತದೆ. ಹಿಂದೂಗಳ ಪ್ರತಿಯೊಂದು ಮನೆಯಲ್ಲಿ ಕೂಡ ತುಳಸಿ ನೆಲೆಸಿರುತ್ತಾಳೆ. ಭಗವಾನ್ ಮಹಾವಿಷ್ಣುವಿನ ಪರಮ ಭಕ್ತೆ ತುಳಸಿ. ಕೊನೆಗೆ ಕೃಷ್ಣನನ್ನು ಕೂಡ ಆಕೆ ವರಿಸುತ್ತಾಳೆ. ತುಳಸಿ ದಳದ ಅತ್ಯಂತ ಪವಿತ್ರ ಎಂದು ನಂಬಲಾಗುತ್ತದೆ. ತೀರ್ಥದಿಂದ ಹಿಡಿದು ನೈವೇದ್ಯದವರೆಗೂ ತುಳಸಿಯನ್ನು ಬಳಸಲಾಗುತ್ತದೆ. ಔಷಧಿಯ ಗುಣವೊಂದೇ ಆಕೆಯನ್ನು ಪೂಜಿಸಲು ಕಾರಣವಲ್ಲ. ತುಳಸಿ ಅನೇಕ ವಿಷಯದಲ್ಲಿ ನಮಗೆ ಪವಿತ್ರವಾಗಿ ಕಾಣುತ್ತಾಳೆ. ಅಷ್ಟೆಲ್ಲ ಇದ್ದರೂ ಕೂಡ ನಾವು ತುಳಸಿಯನ್ನು ಗಣಪತಿ ಪೂಜೆಯಲ್ಲಿ ಬಳಸುವುದಿಲ್ಲ. ಇದಕ್ಕೆ ಕಾರಣವೇನು? ಇದಕ್ಕೆ ಕಾರಣ ತುಳಸಿ ಮತ್ತು ಗಣಪತಿಯ ಸಣ್ಣ ಮುನಿಸು. ಹೌದು, ತುಳಸಿ ಒಂದು ಪ್ರಭಾವಿತ ರಾಜನ ಪುತ್ರಿ, ಪರಮಸುಂದರಿ. ಬಾಲ್ಯದಿಂದಲೇ ವಿಷ್ಣುವಿಗಾಗಿ ಪರಿತಪಿಸಿದವಳು. ಒಂದು ಬಾರಿ ವಿಷ್ಣುವಿಗೆ ಪೂಜೆಗೆಂದು ಅವಳು ನದಿಯ ತೀರಕ್ಕೆ ಹೋಗುತ್ತಾಳೆ. ಅದೇ ವೇಳೆಗೆ ನದಿಯ ತೀರದಲ್ಲಿ ಒಬ್ಬ ತಪಸ್ಸು ಮಾಡುತ್ತಿದ್ದನು. ಪ್ರತಿನಿತ್ಯದಂತೆ ಅಲ್ಲಿಗೆ ಬಂದು ತುಳಸಿ ಆ ಸ್ವರದ್ರೂಪಿ ಸುಂದರನನ್ನು ಕಾಣುತ್ತಾಳೆ. ಹೊಳೆಯುವ ಆಭರಣದಿಂದ ಕಂಗೊಳಿಸುತ್ತಿದ್ದ ಆ ಸುಂದರನನ್ನು ಕಂಡು ಕೂಡಲೇ ತುಳಸಿ ಪ್ರೇಮ ಶಾಪದಲ್ಲಿ ಸಿಲುಕುತ್ತಾಳೆ. ಅವನ ಮೈಕಟ್ಟನ್ನು ಕಂಡು ಅವನತ್ತ ಧಾವಿಸುತ್ತಾಳೆ. ಅವನನ್ನೇ ವರಿಸಬೇಕು ಎಂದು ಮನಸ್ಸಿನಲ್ಲಿ ಹಂಬಲಿಸುತ್ತಾಳೆ. ಒಂದು ದಿನ ನದಿಯ ತೀರದಲ್ಲಿ ತಪಸ್ಸಿಗೆ ಹೊರಟ ತುಳಸಿ ಕಂಡಿದ್ದು ತಪಸ್ಸಿನಲ್ಲಿ ಮಗ್ನನಾದ ಗಣಪತಿಯನ್ನ. ತುಳಸಿ ಗಣಪತಿಯನ್ನು ಕಂಡೊಡನೆ ಮೋಹಪರವಶವಾಗುತ್ತಾಳೆ. ಅವನನ್ನು ವರಿಸಬೇಕು ಎಂದು ಹಂಬಲಿಸುತ್ತಾಳೆ. ಹೀಗಾಗಿ ಅವಳು ಅವನತ್ತ ಹೋಗುತ್ತಾಳೆ. ಮುಂದೆ ನಡೆದಿದ್ದೇ ಮಹಾದುರಂತ. ಗಣಪತಿಯನ್ನು ಕಂಡು ಮೋಹಿತಳಾದ ತುಳಸಿ ಅವನ ಬಳಿ ಬಂದು ಅವನ ತಪಸ್ಸಿಗೆ ಭಂಗ ತರುತ್ತಾಳೆ. ನಾನು ನಿನ್ನನ್ನು ಮನಸಾರೆ ಮೆಚ್ಚಿಕೊಂಡಿದ್ದೇನೆ, ನನ್ನನ್ನು ಮದುವೆಯಾಗು ಎಂದು ವಿಘ್ನ ವಿನಾಶಕನನ್ನು ಬೇಡಿಕೊಳ್ಳುತ್ತಾಳೆ. ತುಳಸಿ ನಿವೇದನೆಯನ್ನು ಶಾಂತಚಿತ್ತನಿಂದ ಕೇಳಿಸಿಕೊಂಡು ವಕ್ರತುಂಡ ನಯವಾಗಿಯೇ ಆಕೆಯನ್ನು ತಿರಸ್ಕರಿಸುತ್ತಾನೆ. ದೇವಿ, ನಾನು ಸಂಸಾರ ಸಾಗರದಿಂದ ದೂರವಿರಬೇಕೆಂದು ಅಂದುಕೊಂಡಿದ್ದೇನೆ. ನನ್ನ ಇಡೀ ಬದುಕನ್ನು ದೇವರ ಧ್ಯಾನಕ್ಕೆ ಮೀಸಲಿಟ್ಟಿದ್ದೇನೆ. ನನ್ನ ತಂದೆ ತಾಯಿಗೆ ಅರ್ಪಿಸಿದ್ದೇನೆ. ಮದುವೆಯೇ ಮನಸ್ಸಿನ ಶಾಂತಿಯನ್ನು ಹಾಳು ಮಾಡುತ್ತದೆ, ನನ್ನನ್ನು ನಿರಂತರ ತಪಸ್ಸಿನಿಂದ ದೂರವಿಡುತ್ತದೆ. ಹೀಗಾಗಿ ನಾನು ನಿನ್ನನ್ನು ವಿವಾಹವಾಗಲು ಸಾಧ್ಯವಿಲ್ಲ ಎಂದು ಗಣಪತಿ ಹೇಳುತ್ತಾನೆ. ಪರಮ ಸುಂದರಿ ತುಳಸಿ ಗಣೇಶನ ಈ ಒಂದು ಮಾತು ತಿರಸ್ಕಾರ ಆಕೆ ಮನಸ್ಸನ್ನು ಘಾಸಿಗೊಳಿಸುತ್ತದೆ. ಅವನ ನಿರಾಕರಣೆಯಿಂದ ಕುಸಿದು ಮನಸ್ಸನ್ನು ಏಕಾಏಕಿ ಕುಪಿತಗೊಂಡು ತನ್ನ ಸ್ಥೀಮಿತವನ್ನೇ ಕಳೆದುಕೊಂಡು ತುಳಸಿ ಗಣೇಶನಿಗೆ ಶಾಪ ನೀಡುತ್ತಾಳೆ.
ಗಣಪತಿಗೆ ಶಾಪ. ಹೌದು, ದೇವಿ ತುಳಸಿಯು ಗಣಪತಿಗೆ ಶಾಪವಿಟ್ಟು ಬಿಡುತ್ತಾಳೆ. ವಿಘ್ನ ವಿನಾಶಕ, ನೀನು ನನ್ನ ಪವಿತ್ರ ಪ್ರೇಮವನ್ನು ತಿರಸ್ಕರಿಸಿದ್ದೀಯ, ನಿನ್ನ ಸ್ವಾರ್ಥ ಪ್ರೀತಿಯನ್ನು ದೂರ ಮಾಡಿದ್ದೀಯ. ಯಾವ ತಪಸ್ಸಿಗೋಸ್ಕರ ನೀನು ನನ್ನನ್ನು ತಿರಸ್ಕರಿಸಿದೆಯೋ, ಯಾವ ಸಂಸಾರ ಸಾಗರದಲ್ಲಿ ನೀನು ಬೀಳಬಾರದು ಎಂದುಕೊಂಡು ನನ್ನ ಪ್ರೀತಿಯನ್ನು ನಿರಾಕರಿಸಿದೆಯೋ, ಶಾಶ್ವತವಾಗಿ ಸನಾತನಾಗಿರಬೇಕೆಂದು ನೀನು ಪ್ರತಿಜ್ಞೆ ಎಂದಿಗೂ ಕೂಡ ಈಡೇರದೆ ಹೋಗಲಿ ಎಂದು ಗಣಪತಿಯನ್ನು ಶಾಪಿಸುತ್ತಾಳೆ. ತುಳಸಿಯು ಹೀಗೆ ಸಿಡಿದೆದ್ದು ಶಾಪವಿಟ್ಟಿರುವುದರಿಂದ ಗಣೇಶ ಬೆಂಕಿಯಾಗಿ ಹೋಗುತ್ತಾನೆ. ವಿನಃ ಕಾರಣ ನನ್ನನ್ನು ತುಳಸಿ ಶಪಿಸಿದಳಲ್ಲ ಎಂದು ಕುಂದು ಹೋಗುತ್ತಾನೆ. ದೇವಿ, ನೀನು ಅನವಶ್ಯಕವಾಗಿ ನನ್ನನ್ನು ಶಪಿಸಿದ್ದೀಯ. ತನ್ನದಲ್ಲದ ತಪ್ಪಿಗೆ ನಾನು ನಿನ್ನಿಂದ ಶಾಪಿತನಾಗಿದ್ದೇನೆ. ಅದಕ್ಕೆ ತಕ್ಕ ಶಾಸ್ತಿಯನ್ನು ನೀನು ಅನುಭವಿಸಲೇಬೇಕು ಎಂದು ಮರುಶಾಪ ಹಾಕುತ್ತಾನೆ. ಪರಮ ಸುಂದರಿ ಎಂದೇ ಅಹಂಕಾರ ನಿನಗಿದೆ. ದೇವಿ, ನಿನ್ನಂಥ ಸುಂದರಿಯಾದ ನೀನು ಒಬ್ಬ ರಾಕ್ಷಸನನ್ನು ವಿವಾಹವಾಗುವಂತೆ ಶಾಶ್ವತ ಸನಾತನವಾಗಬೇಕೆಂದು ಬಯಸುತ್ತಿದ್ದ ನನ್ನನ್ನು ಶಪಿಸಿ ನೀನು ಶಾಶ್ವತವಾಗಿ ಒಂದು ಗಿಡವಾಗಿ ಹೋಗು ಎಂದು ಶಾಪ ನೀಡುತ್ತಾನೆ. ಕೋಪ, ಆವೇಗ, ಆವೇಶದಲ್ಲಿ ಇಬ್ಬರು ಒಬ್ಬರಿಗೊಬ್ಬರು ಶಾಪ ಕೊಟ್ಟು ಬಿಡುತ್ತಾರೆ. ವಿನಾಯಕನ ಶಾಪದಿಂದ ಬೆಚ್ಚಿ ಬಿದ್ದ ತುಳಸಿ, ನನ್ನದು ತಪ್ಪಾಯಿತು, ವಿನಾಯಕನ ಶಾಪದಿಂದ ನನ್ನನ್ನು ಮುಕ್ತಿಗೊಳಿಸು ಎಂದು ಬೇಡಿಕೊಳ್ಳುತ್ತಾಳೆ. ಇದರಿಂದ ಮನ ಕರಗಿ ವಿನಾಯಕನು, ದೇವಿ, ಶಾಪ ಕೊಟ್ಟಿದ್ದನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ, ಆದರೆ ಅದರ ಪ್ರಭಾವವನ್ನು ನಾನು ಕಡಿಮೆ ಮಾಡಬಲ್ಲೆ ಎಂದು ಅಷ್ಟಾದರೂ ಮಾಡಿ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾಳೆ. ದೇವಿ, ಮುಂದಿನ ತಲೆಮಾರು ನಿನ್ನನ್ನು ಶುಭ ಸಸ್ಯವೆಂದು ಪೂಜೆ ಮಾಡಲಾಗುತ್ತದೆ. ನಿನ್ನ ಪ್ರಾವಿತ್ಯತೆಯು ಪ್ರತಿಯೊಂದು ಆಚರಣೆಯಲ್ಲೂ ಬಳಕೆಯಾಗುತ್ತದೆ. ದೇವಾನುದೇವತೆಗಳ ಪೂಜೆಯಲ್ಲಿ ನಿನ್ನದೇ ಪಾತ್ರವಾಗಿರುತ್ತದೆ. ಆದರೆ ನನ್ನ ಪೂಜೆಯಲ್ಲಿ ಮಾತ್ರ ನಿನ್ನನ್ನು ಬಳಸಲಾಗುವುದಿಲ್ಲ ಎಂದು ಗಣೇಶ ತನ್ನ ಶಾಪಕ್ಕೆ ತಾನೇ ಒಂದು ಪರಿಹಾರವನ್ನು ನೀಡುತ್ತಾನೆ. ಗಣೇಶ ಶಾಪದಿಂದ ತುಳಸಿಯನ್ನು ಇಂದಿಗೂ ಗಣೇಶನಿಗೆ ಅರ್ಪಿಸುವುದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾಕೋಸ್ಕರ ತುಳಸಿಯನ್ನು ಗಣಪತಿಗೆ ಪೂಜೆ ಮಾಡಲ್ಲ, ಅಂದರೆ ಅರ್ಪಿಸುವುದಿಲ್ಲ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. Thank you.